Hubballi Dharwad ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಮೀಟರ್ ಬಡ್ಡಿ ದಂಧೆ 25 ಜನರ ಬಂಧನ. ಮೀಟರ್ ದಂಧೆಕೋರರ ಮೇಲೆ ಅವಳಿನಗರ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ವಿವಿಧ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ 7 ಪ್ರಕರಣ ದಾಖಲಾಗಿದ್ದು, 25 ಜನ ಮೀಟರ್ ಬಡ್ಡಿ ದಂಧೆಕೋರರನ್ನ ಬಂಧಿಸಲಾಗಿದೆ ಎಂದು hubballi Dharwad police commissioner Shashikumar ಹೇಳಿದ್ದಾರೆ. ನಗರದಲ್ಲಿಂದು ಮಾತನಾಡಿದ ಅವರು, ಅಪ್ರಾಪ್ತ ವಿದ್ಯಾರ್ಥಿಗಳನ್ನ ಮೀಟರ್ ಬಡ್ಡಿ ದಂಧೆ ಪ್ರಕರಣ ಬೆಳಕಿಗೆ ಬಂದ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸಲಾಗಿದೆ. ಅವಳಿ ನಗರದ ವಿವಿಧ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ 7 ಪ್ರಕರಣ ದಾಖಲು ಮಾಡಲಾಗಿದೆ. ಧಾರವಾಡದ ವಿದ್ಯಾಗಿರಿ ಠಾಣೆ ವ್ಯಾಪ್ತಿಯಲ್ಲಿ 2 ಪ್ರಕರಣ ದಾಖಲು ಮಾಡಲಾಗಿದ್ದು, 4 ಜನರ ಬಂಧನ ಮಾಡಲಾಗಿದೆ. ಮತ್ತೊಂದೆಡೆ ಧಾರವಾಡ ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 2 ಪ್ರಕರಣ ದಾಖಲು ಮಾಡಿ 4ರನ್ನ ಬಂಧನ ಮಾಡಲಾಗಿದೆ. ಧಾರವಾಡ ಉಪನಗರ ಠಾಣಾ ವ್ಯಾಪ್ತಿಯಲ್ಲಿ 2 ಪ್ರಕರಣ ದಾಖಲು ಮಾಡಿ 5ರನ್ನ ಬಂಧನ ಮಾಡಲಾಗಿದೆ ಅಂತ ತಿಳಿಸಿದರು. ಬಂಡಗೆರೆ ಠಾಣಾ ವ್ಯಾಪ್ತಿಯಲ್ಲಿ 1 ಪ್ರಕರಣ ದಾಖಲಿಸಿ 12 ಜನರ ಬಂಧನ ಮಾಡಿದ್ದು, ಬಂಧಿತರಿಂದ 10 ಬೈಕ್ ಮತ್ತು 10 ಮೊಬೈಲ್ ವಶಕ್ಕೆ ಪಡೆದಿದ್ದಾರೆ ಎಂದು ಮಾಹಿತಿ ನೀಡಿದರು. ಬಡ್ಡಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ದಾಖಲೆ ಪತ್ರ, 2 ಹರಿತ ಆಯುಧ, ಖಾಲಿ ಚೆಕ್, ಬಾಂಡ್ ಪೇಪರ್ ವಶಕ್ಕೆ ಮೀಟರ್ ಬಡ್ಡಿ ದಂಧೆಗೆ ಅಪ್ರಾಪ್ತರನ್ನ ಬಳಸಿಕೊಳ್ತಿದ್ರು. ಈ ಕುರಿತು ಸಾಕಷ್ಟು ದೂರು ಕೂಡ ಬಂದಿದ್ವು. ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸಿದ್ದೇವೆ. ಈ ಕಾರ್ಯಾಚರಣೆಯನ್ನು ಮುಂದುವರಿಸ್ತೇವೆ. ಯಾರೇ ಅಪ್ರಾಪ್ತರನ್ನ ಇಂತಹ ದಂಧೆಗೆ ಬಳಸಿಕೊಂಡಲ್ಲಿ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ. ಮೀಟರ್ ಬಡ್ಡಿ ದಂಧೆ ಮಾಡೋರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ hubballi ಧಾರವಾಡ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಮಾಹಿತಿ ನೀಡಿದರು.
ಈಗ ಇದೇ ತಿಂಗಳು 18ನೇ ತಾರೀಕು ನಮ್ಮ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಿದ್ಯಾರ್ಥಿಗಳ ನಡುವೆ ಒಂದು ಗಲಾಟೆ ಆಗಿತ್ತು, ತಮಗೆಲ್ಲ ಗಮನದಲ್ಲಿದೆ. 9ನೇ ಕ್ಲಾಸ್ ಓದ್ತಾ ಇದ್ದಂತ ಒಬ್ಬ ವಿದ್ಯಾರ್ಥಿಗೆ 10ನೇ ಕ್ಲಾಸ್ ಓದ್ತಿದ್ದಂತ ಒಬ್ಬ ವಿದ್ಯಾರ್ಥಿ ಹಲ್ಲೆ ಮಾಡಿದ್ರು. ಎಲ್ಲ ಅಪ್ರಾಪ್ತ ಬಾಲಕರಾಗಿದ್ರು. ಕತ್ತಿಗೆ ಹಲ್ಲೆ ಆಗಿತ್ತು. ಅದು ಅದೃಷ್ಟವಶಾತ್ ಬಹಳ ಒಂದೆರಡು ಇಂಚು ಮೇಲ್ಗಡೆ ಬಿದ್ದಿದ್ರೆ ಒಂದು ಪ್ರಾಣಾಪಾಯ ಆಗ್ತಿತ್ತು ಅಂತಂದು ವೈದ್ಯರು ಹೇಳಿದ್ರು. ಆ ಹುಡುಗ ಈಗ ಸೇಫ್ ಆಗಿದ್ದಾನೆ. ಅದರ ಬೆನ್ನತ್ತಿ ನಾವು ಪ್ರಕರಣ ದಾಖಲು ಮಾಡ್ಕೊಂಡಂತ ಸಂದರ್ಭದಲ್ಲಿ ಒಂದು ಕೊಲೆ ಪ್ರಯತ್ನದ ಪ್ರಕರಣ ದಾಖಲು ಮಾಡ್ಕೊಂಡು ನಾವು ಆರೋಪಿಯನ್ನ ಅರೆಸ್ಟ್ ಮಾಡಿದ್ವಿ. ನಂತರ ಆರೋಪಿಯನ್ನ ನಾವು ವಿಚಾರಣೆಗೊಳಪಡಿಸಿದಂತ ಸಂದರ್ಭದಲ್ಲಿ ಈ ಕೊಲೆ ಪ್ರಯತ್ನದ ಆರೋಪಿ ಏನಿದ್ದಾನೆ ಅವನ್ನ ಕಿಡ್ನಾಪ್ ಮಾಡಿರುವಂತದ್ದು, ಮತ್ತೆ ಹಣ ಕೊಟ್ಬಿಟ್ಟು ಹಣಕ್ಕೆ ದುಪ್ಪಟ್ಟು ಹಣವನ್ನ ಡಿಮ್ಯಾಂಡ್ ಮಾಡಿರುವಂತದ್ದು, ವಾರದ ಬಡ್ಡಿ ಲೆಕ್ಕದಲ್ಲಿ ಹಣ ಡಿಮ್ಯಾಂಡ್ ಮಾಡಿರುವಂತದ್ದು, ಆ ಒಂದು ಪ್ರೋಸೆಸ್ ಅಲ್ಲಿ ಅವನ್ನ ಕಿಡ್ನಾಪ್ ಮಾಡೋದ್ರ ಜೊತೆಗೆ ಮಾರಕಾಸ್ತ್ರಗಳನ್ನು ಉಪಯೋಗಿಸ್ಕೊಂಡು ಎದುರಿಸಿರುವಂತದ್ದು, ಆಮೇಲೆ ಅವನ ಹತ್ರ ಇದ್ದಂತಹ ಮೊಬೈಲ್ ಮತ್ತೆ ವಾಚ್ ಅನ್ನ ಕಿತ್ಕೊಂಡಿರುವಂತದ್ದು, ಇದೆಲ್ಲ ಒಂದು ಪ್ರಕರಣ ಕೌಂಟರ್ ಕೇಸ್ ಆಗಿ ದಾಖಲಾಗಿ ಅದರಲ್ಲೂ ಕೂಡ ಒಟ್ಟು 6 ಜನರನ್ನ ವಶಕ್ಕೆ ತಗೊಂಡು ವಿಚಾರಣೆ ಮಾಡಿದ್ವಿ. ಅದರಲ್ಲಿ ಇಬ್ರು ಮೇಜರ್ ಇದ್ರು ಮತ್ತೆ 4 ಜನ ಮೈನರ್ ಇದ್ರು. ಮೈನರ್ ಇದ್ದವ್ರನ್ನ ಜುವೆನೈಲ್ ಜಸ್ಟಿಸ್ ಬೋರ್ಡ್ ಎದುರಿಗೆ ಪ್ರೊಡ್ಯೂಸ್ ಮಾಡಿದ್ವಿ. ಮತ್ತೆ ಇಬ್ರು ಏನು ಮೇಜರ್ ಇದ್ರು ಅವ್ರನ್ನ ಅರೆಸ್ಟ್ ಮಾಡಿದ್ವಿ. ಆ ಪ್ರಕರಣದಲ್ಲಿ ಮುಂದುವರೆದು ನಾವು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಕೆಲ ವ್ಯಕ್ತಿಗಳು ಒಂದು ಸಿಂಡಿಕೇಟ್ ರೀತಿಯಲ್ಲಿ ಮಾಡಿಕೊಂಡು ಒಬ್ರಿಗೊಬ್ರು ಸುತ್ತಮುತ್ತಲ ಏರಿಯಾದವರು ಬಹಳ ಎಕ್ಸಾರ್ಬಿಟೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಬಡ್ಡಿ ಕೊಡುವಂಥದ್ದು. ಆ ಒಂದು ಪ್ರೋಸೆಸ್ ಅಲ್ಲಿ ಅವರು ಅಸಲು ತೀರಿಸಿದ್ರು ಇನ್ನು 2 ಪಟ್ಟು 3 ಪಟ್ಟು ಹಣ ಡಿಮ್ಯಾಂಡ್ ಮಾಡುವಂಥದ್ದು. ಅದ್ರ ಜೊತೆ ಜೊತೆಗೆ ಗಾಡಿಗಳನ್ನ ಅಡ ಇಡಿಸ್ಕೊಳೋದು, ಪ್ರಾಪರ್ಟಿಗಳನ್ನ ಪ್ಲೆಡ್ಜ್ ಮಾಡ್ಕೊಳ್ಳುವಂಥದ್ದು, ಅದೇ ರೀತಿ ಬೆದರಿಕೆ ಹಾಕುವಂಥದ್ದು, ಎತ್ಕೊಂಡು ಹೋಗ್ಬಿಟ್ಟು ಹೊಡೆದು ಬೈದು ಆಮೇಲೆ ಪ್ರಾಣ ಬೆದರಿಕೆ ಹಾಕಿ ಹಣ ವಸೂಲು ಮಾಡುವಂಥದ್ದು, ಈ ತರ ಎಲ್ಲ ಒಂದು ಕ್ರಿಮಿನಲ್ ಆಕ್ಟಿವಿಟಿ ಮಾಡ್ತಾ ಇದ್ದಿದ್ದು ಕಂಡು ಬಂತು. ಅದರ ಹಿನ್ನೆಲೆಯಲ್ಲಿ ಮುಂದುವರೆದು ಸುಮಾರು 10 ಜನರನ್ನ ನಾವು ವಶಕ್ಕೆ ತಗೊಂಡು ವಿಚಾರಣೆ ಮಾಡಿ ಒಳಪಡಿಸಿದೀವಿ. ಎಲ್ಲ ಈ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯವರೇ. ಈ ಹಿಂದೆ ಇಬ್ರು ಮೇಜರ್ ಅರೆಸ್ಟ್ ಆಗಿದ್ದಂತವ್ರು ಆದಿತ್ಯ ಮತ್ತೆ ಮಯೂರ್ ಅಂತ. ನಂತರದಲ್ಲಿ ಮಾಂತೇಶ್, ಅಭಿಷೇಕ್, ಅರ್ಜುನ್, ಕಯೂಸಾಬ್, ಅಜಯ್, ಆನಂದ್, ಮಂಜುನಾಥ್, ಕಿರಣ್, ಇನ್ನೊಬ್ಬ ಕಿರಣ್ ಮತ್ತೆ ಗಣೇಶ್. ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಟ್ಟು 10 ಜನರನ್ನ ಈ ಒಂದು ಚಟುವಟಿಕೆ ಮಾಡ್ತಿದ್ದಂತವ್ರನ್ನ ವಶಕ್ಕೆ ತಗೊಂಡು ವಿಚಾರಣೆ ನಡೆಸಿ ಅವರ ಹತ್ರ ಸಾಕಷ್ಟು ದಾಖಲಾತಿಗಳು ನಮಗೆ ಕಂಡು ಬಂದ ಹಿನ್ನೆಲೆಯಲ್ಲಿ ಅವರು ಸಾಕಷ್ಟು ಜನಕ್ಕೆ ಬೆದರಿಕೆ ಹಾಕಿರುವಂತದ್ದು, ಹಣವನ್ನ ಡಿಮ್ಯಾಂಡ್ ಮಾಡಿರುವಂತದ್ದು ಕಂಡು ಬಂದ ಹಿನ್ನೆಲೆಯಲ್ಲಿ ನಾವು ಈ 10 ಜನರನ್ನ 2 ಜನರಿಗೆ ಹೆಚ್ಚುವರಿಯಾಗಿ ಒಟ್ಟು 12 ಜನರನ್ನ ಈ ಒಂದು ಪ್ರಕರಣದಲ್ಲಿ ದಾಖಲು ಮಾಡ್ಕೊಂಡಿದ್ವಿ. ಮತ್ತೆ ಇನ್ನು ಬಹಳಷ್ಟು ಜನ ಇವರಿಂದ ನೊಂದವರು ಯಾರಿದ್ದಾರೆ, ಇವರಿಂದ ಬೆದರಿಕೆಗೆ ಒಳಗಾದಂತವ್ರು ಯಾರಿದ್ದಾರೆ, ಅವ್ರುಗಳಿಂದ ಕೂಡ ಕಂಪ್ಲೇಂಟ್ ತಗೊಳ್ಳುವಂತದ್ದು ಮಾಡ್ತಾ ಇದೀವಿ. ಇನ್ನು ಹೆಚ್ಚು ಪ್ರಕರಣಗಳು ದಾಖಲಾಗುವಂತದ್ದು ಮತ್ತೆ ಇದೇ ರೀತಿ ಚಟುವಟಿಕೆ ತೊಡಕೊಂಡಿರುವಂತ ಇನ್ನು ಹೆಚ್ಚು ವ್ಯಕ್ತಿಗಳು ಅವ್ರನ್ನ ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿ ಅವ್ರದ್ದು ಕಾನೂನು ಬಾಹಿರ ಕೃತ್ಯಗಳಲ್ಲಿ ತೊಡಗಿರುವಂತದ್ದು ಕಂಡು ಬಂದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳುವಂತ ಕೆಲಸ ಕೂಡ ಮಾಡ್ತೀವಿ. ಮುಂದುವರೆದು ಧಾರವಾಡ ನಗರದಲ್ಲಿ ಮಾಹಿತಿ ಇತ್ತು. ಅದ್ರ ಮೇಲೆ ನಮ್ಮ ಅಧಿಕಾರಿಗಳಿಗೆ ಹೆಚ್ಚೆಚ್ಚು ಸಾರ್ವಜನಿಕರನ್ನ ಸಂಪರ್ಕ ಮಾಡಿ ಏನಾದ್ರು ಈ ತರ ತೊಂದರೆ ಇದೆಯಾ ಅಂತ ಪರಿಶೀಲನೆ ಮಾಡಿ ಅಂತ ಹೇಳಿದ್ರ ಹಿನ್ನೆಲೆಯಲ್ಲಿ ವಿದ್ಯಾಗಿರಿ ಪೊಲೀಸ್ ಠಾಣೆ, ಶಹರ ಪೊಲೀಸ್ ಠಾಣೆ ಮತ್ತು ಉಪನಗರ ಪೊಲೀಸ್ ಠಾಣೆ, ಧಾರವಾಡ ಉಪವಿಭಾಗದ 3 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು 6 ಪ್ರಕರಣಗಳು, ಸುಲಿಗೆ ಪ್ರಕರಣಗಳು ದಾಖಲಾಗಿದೆ. ಎಕ್ಸ್ಟಾರ್ಷನ್ ಅಂದ್ರೆ ಹಣ ಕೊಟ್ಬಿಟ್ಟು 10,000 ಕೊಟ್ಟರೆ 20,000 ಕೊಡ್ಬೇಕು ಅನ್ನುವಂಥದ್ದು, ವರ್ಷಾನ್ಗಟ್ಲೆಯಿಂದ ಅವ್ರಿಗೆ ಹಣ ಕೊಟ್ಟರು ಇನ್ನು ಅಸಲೇ ತೀರಿಲ್ಲ ನಿಂದು ಅಂತಂದು ಹೇಳುವಂಥದ್ದು. ಅದೇ ರೀತಿ ಇನ್ನು ಬೇರೆ ಬೇರೆ ರೀತಿ ಬೆದರಿಕೆ ಹಾಕುವಂಥದ್ದು, ಗಾಡಿ ಸೀಸ್ ಮಾಡ್ಕೊಳೋದು, ಪ್ರಾಪರ್ಟಿ ಸೀಸ್ ಮಾಡ್ಕೊಳೋದು, ಪ್ರಾಪರ್ಟಿ ರಿಜಿಸ್ಟರ್ ಮಾಡ್ಕೊಳ್ಳುವಂಥದ್ದು, ಈ ತರದ್ದೇನು ಸಾರ್ವಜನಿಕರಿಗೆ ಸುಲಿಗೆ ಮಾಡುವಂಥದ್ದು, ತೊಂದರೆ ಕೊಡುವಂಥದ್ದು, ಬೆದರಿಕೆ ಹಾಕುವಂಥದ್ದು, ಆಮೇಲೆ ಕೆಲವು ಸಂದರ್ಭದಲ್ಲಿ ಎತ್ತಕೊಂಡೋಗಿ ಅವ್ರನ್ನ ಅಕ್ರಮವಾಗಿ ಬಂಧನದಲ್ಲಿಡುವಂಥದ್ದು, ಈ ಎಲ್ಲಾ ಚಟುವಟಿಕೆಗಳಲ್ಲಿ ಗುರುತಿಸ್ಕೊಂಡಿರೋರ ಗುರಿಯಾಗಿ ಇರಿಸಿಕೊಂಡು ನಾವು ಈ ಒಂದು ಕಾರ್ಯಾಚರಣೆ ಮಾಡಿದ ಹಿನ್ನೆಲೆಯಲ್ಲಿ ಧಾರವಾಡ ಉಪವಿಭಾಗದ 3 ಪೊಲೀಸ್ ಠಾಣೆಯಲ್ಲಿ ಒಟ್ಟು 6 ಪ್ರಕರಣಗಳು ದಾಖಲಾಗಿದೆ. ಮತ್ತೆ ಸುಮಾರು 12 ಜನ ಆರೋಪಿಗಳನ್ನ ನಾವು ವಶಕ್ಕೆ ತಗೊಂಡಿದ್ವಿ, ವಿಚಾರಣೆಗೆ ಒಳಪಡಿಸಿದ್ವಿ. ಮತ್ತೆ ಅವರು ಈ ಕೃತ್ಯಗಳಲ್ಲಿ ಭಾಗಿಯಾಗಿರೋದು ಕಂಡು ಬಂದಿರೋದ್ರ ಹಿನ್ನೆಲೆಯಲ್ಲಿ ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ವಿ. ಇದರಲ್ಲಿ ಇಬ್ಬರು ಮಹಿಳೆಯರು ಕೂಡ ಒಳಗೊಂಡಿದ್ದಾರೆ. ಒಟ್ಟಾರೆಯಾಗಿ ನಮ್ಮ 4 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಿದ್ಯಾಗಿರಿ, ಧಾರವಾಡ ನಗರ, ಧಾರವಾಡ ಸಬರ್ಬನ್ ಮತ್ತು ಬೆಂಡಿಗೇರಿ ಪೊಲೀಸ್ ಸ್ಟೇಷನ್, ಈ 4 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು 7 ಪ್ರಕರಣಗಳಲ್ಲಿ ಒಟ್ಟು 24 ಜನ ಆರೋಪಿಗಳನ್ನ ನಾವು ಸಾರ್ವಜನಿಕರಿಗೆ ಬೆದರಿಕೆ ಹಾಕಿ ಸುಲಿಗೆ ಮಾಡಿ ಹಣ ವಸೂಲಿ ಮಾಡ್ತಿದ್ದಂಥವ್ರನ್ನ ನಾವು ವಶಕ್ಕೆ ತಗೊಂಡು ವಿಚಾರಣೆಗೊಳಪಡಿಸಿ ಅವ್ರನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯದ ಮುಂದೆ ಹಾಜರು ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ.
ಸರ್, ಒಟ್ಟು ಸೊತ್ತು ಎಷ್ಟಿದೆ ಸರ್?
ಇಲ್ಲಿ ಇದ್ದವ್ರ ಕಡೆ ವೆಪನ್ ಸಿಕ್ಕಿದ ಒಂದ್.
ಸೊ ಇವರಲ್ಲಿ ವೆಪನ್ಸ್ ಅಂತ ಇವೆ, ಚಾಕು, ಚೂರಿ, ಮಚ್ಚು ಇಂಥವೆಲ್ಲ ಇಟ್ಕೊಂಡು ಏನಾಗುತ್ತೆ, ಹಣ ಕೊಟ್ಟ ಮೇಲೆ ಹಣ ರಿಕವರಿ ಮಾಡ್ಬೇಕಲ್ಲ. ರಿಕವರಿ ಮಾಡುವಂತ ಸಂದರ್ಭದಲ್ಲಿ ಈ ಸ್ವಲ್ಪ ರೌಡಿ ಎಲಿಮೆಂಟ್ಸ್ಗಳು ಇಂಥವ್ರನ್ನೆಲ್ಲ ಉಪಯೋಗಿಸ್ಕೊಂಡಿರುವಂತದ್ದು ಕೂಡ ಕಂಡು ಬಂದಿದೆ. ಯಾರ್ಯಾರು ಆ ಒಂದು ಕೃತ್ಯದಲ್ಲಿ ತೊಡಗಿದ್ರು ಅಂತವ್ರನ್ನ ಕೂಡ ಅರೆಸ್ಟ್ ಮಾಡುವಂತ ಕೆಲಸ ಮಾಡಿದೀವಿ. ಮತ್ತೆ ಇದರಲ್ಲಿ ಬಹಳ ಆಭಾಸ ಆಗುವಂತ ವಿಚಾರ ಅಂತಂದ್ರೆ ಅಪ್ರಾಪ್ತ ಬಾಲಕರನ್ನು ಉಪಯೋಗಿಸ್ಕೊಂಡು ಬೆದರಿಕೆ ಹಾಕುವಂಥದ್ದು, ಮತ್ತೆ ಅಪ್ರಾಪ್ತ ಬಾಲಕರನ್ನ ಟಾರ್ಗೆಟೆಡ್ ಆಗಿ ಇವರು ಸಾಲ ಕೊಡುವಂಥದ್ದು, ಈ ತರದ್ದೆಲ್ಲ ಮಾಡ್ತಾ ಇದ್ರು. ಒಟ್ಟು ನಮ್ಗೆ ಸಾಲದ ವ್ಯವಹಾರ ನಮೂದಿಸಿರುವಂತ ದಾಖಲೆಗಳು, ಮತ್ತೆ 10ಕ್ಕೂ ಹೆಚ್ಚು ಮೊಬೈಲ್ಗಳು, 8 ದ್ವಿಚಕ್ರ ವಾಹನಗಳು, ಹರಿತವಾದ 2 ಆಯುಧಗಳು, ಅದೇ ರೀತಿ ಖಾಲಿ ಚೆಕ್ಗಳು, ಬಾಂಡ್ ಪೇಪರ್ಸು, ಮತ್ತೆ ಪ್ಲೆಡ್ಜ್ ಮಾಡಿಕೊಂಡು ಅಡ ಇಡಿಸ್ಕೊಂಡಿದ್ದಂತಹ ಕೆಲವು ಟೂ ವೀಲರ್ಸು, ಇಷ್ಟೆಲ್ಲ ಸೇರಿ ಸಾಕಷ್ಟು ವಸ್ತುಗಳು ಸಿಕ್ಕಿದೆ. ಮತ್ತೆ ಪ್ರತಿಯೊಬ್ಬ ವ್ಯಕ್ತಿ ಕಡೆಯಿಂದ ಅವ್ರು ಮಾಡ್ತಿದ್ದ ವ್ಯವಹಾರ, ಅವ್ರು ಎಷ್ಟು ಹಣ ಕೊಟ್ಟಿದ್ರು, ಎಷ್ಟು ರಿಕವರಿ ಮಾಡಿದ್ರು, ಇನ್ನು ಎಷ್ಟು ಹಣ ಕೊಡ್ಬೇಕು ಅನ್ನುವಂಥದ್ದು, ಆಮೇಲೆ ಇವೆಲ್ಲ ಅನ್ಲೈಸೆನ್ಸ್. ನಾನು ಮೊನ್ನೆ ಕೂಡ ಹೇಳಿದ್ದೆ, ಯಾವುದೇ ಒಂದು ಹಣಕಾಸಿನ ವ್ಯವಹಾರ ಮಾಡ್ಬೇಕು ಅಂತಂದ್ರೆ ಮನಿ ಲೆಂಡಿಂಗ್ ಇರ್ಬೋದು, ಅದು ಲೇವಾದೇವಿ ಇರ್ಬೋದು, ಪಾನ್ ಬ್ರೋಕರೇಜ್ ಇರ್ಬೋದು, ಅಥವಾ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಹಣಕಾಸಿನ ಸಂಸ್ಥೆಗಳು ನಡೆಸುವಂಥದ್ದು ಏನಿದೆ, ಇದು ಬೇರೆ ಬೇರೆ ಇಲಾಖೆಗಳ ಅಡಿಯಲ್ಲಿ ಪರ್ಮಿಷನ್ ತಗೊಂಡು ರಿಜಿಸ್ಟರ್ ಮಾಡ್ಕೊಂಡು ಲೈಸೆನ್ಸ್ ತಗೊಂಡು ಮಾಡ್ಬೇಕಾಗಿದೆ. ಅದು ಯಾವುದು ಇಲ್ದಲೆ ಅಕ್ರಮವಾಗಿ ಮಾಡ್ತಾ ಇದ್ದಿದ್ದು. ಮತ್ತೆ ಈ ಅಕ್ರಮವಾಗಿ ಮಾಡೋದ್ರ ಜೊತೆಗೆ ಅಕಸ್ಮಾತ್ ಯಾರಾದ್ರೂ ಕೊಡ್ಲಿಲ್ಲ ಅಂತಂದ್ರೆ ಅವ್ರನ್ನ ಬೆದರಿಸ್ಲಿಕ್ಕೆ ಒಂದು ಪುಡಿ ರೌಡಿಗಳ ಗುಂಪನ್ನ ಕಟ್ಕೊಂಡು ಕೂಡ ಆ ಏರಿಯಾದಲ್ಲಿ ಡಾಮಿನೇಟ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದಂಥವ್ರು ಕೂಡ ಇದರಲ್ಲಿ ಒಳಗೊಂಡಿದ್ದಾರೆ. ಇದು 4 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಮೇಲೆ ಮಾಡಿರುವಂತಹ ಕ್ರಮ. ಇನ್ನು ಎಲ್ಲಾ ಪೊಲೀಸ್ ಠಾಣೆಯಲ್ಲೂ ನಮಗೆ ಸಾಕಷ್ಟು ಫಿರ್ಯಾದಿಗಳು ಬರ್ತಾ ಇದಾವೆ. ಅವ್ರು ಕೊಟ್ಟಿದ್ದು ಕಂಪ್ಲೇಂಟ್ ಫಾರ್ಮೆಟ್ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಅಡ್ವೊಕೇಟ್ ಹತ್ರ ಕನ್ಸಲ್ಟ್ ಮಾಡ್ಕೊಂಡು ತಗೊಂಬನ್ನಿ ಅಂತ ಸಾಕಷ್ಟು ಜನ ವಾಪಸ್ ಕಳಿಸಿದೀವಿ ಕೂಡ. ಸೊ ಆದಷ್ಟು ಬೇಗ ಇನ್ನು ನಮ್ಮ ಕಮಿಷನರೇಟ್ ವ್ಯಾಪ್ತಿಯ ಹುಬ್ಬಳ್ಳಿ ಧಾರವಾಡ ನಗರದ ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಕಾರ್ಯಾಚರಣೆ ಮುಂದುವರಿಯುತ್ತೆ. ಈ ರೀತಿ ಯಾರು ಸಾರ್ವಜನಿಕರಿಗೆ ಹಣ ಕೊಡ್ತೀವಿ ಅನ್ನೋ ರೂಪದಲ್ಲಿ ಸುಲಿಗೆ ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ, ಬೆದರಿಸ್ತಾ ಇದ್ದಾರೆ, ಕಿಡ್ನಾಪಿಂಗ್ ಮಾಡುವಂತ ಕೆಲಸಗಳು ಮಾಡ್ತಾ ಇದ್ದಾರೆ, ಪ್ರಾಪರ್ಟಿಗಳನ್ನ ಅಕ್ರಮವಾಗಿ ತಮ್ಮ ಹೆಸರಿಗೆ ಬರ್ಸ್ಕೊಳ್ಳುವಂಥದ್ದು, ಮತ್ತೆ ಈ ಎಲ್ಲ ಚಟುವಟಿಕೆ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಕಾನೂನಾತ್ಮಕ ರೀತಿಯಲ್ಲಿ ಆದಷ್ಟು ಬೇಗ ಕಾರ್ಯಾಚರಣೆ ಮುಖಾಂತರ ಅಗತ್ಯ ಕ್ರಮವನ್ನು ಕೈಗೊಳ್ಳಿ.
ಈಗ ವಿದ್ಯಾರ್ಥಿಗಳು
ಮೈನರ್ಸ್ ಅರೆಸ್ಟ್ ಆದವ್ರು.
ಸರ್, ಅದನ್ನು ಈಗ ಮೊನ್ನೆ ಬೆಂಡಿಗೇರಿ ಕೇಸ್ ಆಗಿತ್ತು, ಅದರಲ್ಲಿ ಮೈನರ್ಸ್ ಉಪಯೋಗಿಸ್ಕೊಂಡು ಮೈನರ್ಸಿಗೆ ಬಡ್ಡಿ ಕೊಡುವಂಥದ್ದು ಮತ್ತೆ ಮೈನರ್ಗಳನ್ನ ಉಪಯೋಗಿಸ್ಕೊಂಡು ರಿಕವರಿ ಮಾಡಿಸುವಂಥದ್ದು ಏನಿತ್ತು, ಅದಕ್ಕೆ ನಮ್ಮ ಲೀಗಲ್ ಒಪಿನಿಯನ್ ತಗೊಂಡ್ಬಿಟ್ಟು ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಲ್ಲಿ, JJ act ಅಲ್ಲಿ ಏನಾದ್ರು ಪ್ರಾವಿಷನ್ ಇದೆಯಾ ಅಂತ ನೋಡಿ ಅಳವಡಿಸ್ಕೊಳ್ಳಿ ಅಂತ ನಮ್ಮ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೀನಿ.
ಅಲ್ಲ, ಅವ್ರಿಗೆ ಸ್ಟೂಡೆಂಟ್ಸ್ ಅರೆಸ್ಟ್ ಮಾಡಿದ್ದಾರೆ.
ಸರ್, ನಿನ್ನೆ ಕೇಶವಪುರದ ಇದೇ ರೀತಿ ಒಂದು ಇನ್ಸಿಡೆಂಟ್ ಆಗಿತ್ತು. ನಿಮ್ಮೂರು ಹಣ ಅಲ್ಲಿ ತರಿಸಿ ಯಾರೋ ಮಾಡ್ತಿದ್ದಾರೆ. ಆ ಕೇಸ್ ಏನಿದೆ? FIR ಆಗಿಲ್ಲ.
ಯಾವ್ದು ಹೇಳಿ?
Same same incident.
ನಮ್ಗೆ ನಮ್ ಹಣ ಇಸ್ಕೊಂಡಿದ್ದಾರೆ ಕೊಡಿ ಅನ್ನುವಂಥವ್ರು ಬರ್ತಾರೆ. ಈಗ ವಿಶ್ವಾಸದಲ್ಲಿ ಹಣ ಕೊಟ್ಟಿರುವಂತದ್ದು ಇರುತ್ತೆ. ಅದೇ ರೀತಿ ಹಣ ವಾಪಸ್ ಕೊಟ್ಟರು ಮತ್ತೆ ಕೇಳ್ತಾ ಇದ್ದಾರೆ. ಅದ್ರಲ್ಲಿ ಅಫೆನ್ಸ್ ಎಲ್ಲಿ ಮೇಕ್ಔಟ್ ಆಗುತ್ತೆ ಅಲ್ಲಿ ನಾವು ಕ್ರಮ ಕೈಗೊಳ್ತೀವಿ. ಯಶೋಪುರ ನನಗೆ ಸ್ಪೆಸಿಫಿಕ್ ಆಗಿ ಗೊತ್ತಿಲ್ಲ, ವೆರಿಫೈ ಮಾಡ್ತೀವಿ.
ಶೂಟೌಟ್ ಗ್ಯಾಂಗ್ ವಾರ್.
ಸರ್, ಈಗ ಶಾಲಿ ಕೆಡವಿದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮೂರು ಜನ ಏನಾದ್ರು.
ಇಲ್ಲ, ಅದರಲ್ಲಿ 3 ಜನರನ್ನ ಅರೆಸ್ಟ್ ಮಾಡಿದ್ದಾರೆ.